ಗೌತಮ ಬುದ್ಧ, ಕ್ರಿಸ್ತ ಪೂರ್ವ ಆರನೇ ಶತಮಾನ.
ನೋಡಿ ಮುರುಘಾವನದಲ್ಲಿ ಯಾವ ಥರ ಇದೆ ಅಂತ, ಮಂಗನಿಂದ ಮಾನವ ಯಾವ ಥರ ಆದ ಅಂತ. ಎಲ್ಲ ಇಲ್ಲೇ ಮಠದಲ್ಲಿ ಮದುವೆ ಮಾಡಿಸ್ಬಿಡ್ರಿ.
ಇದು ವಾರ ವಜ್ರ ಏನಿಲ್ಲ, ಮುರುಘ ಸಮ್ಮಟ ಕಟ್ಟಿದ್ದೆ ಅಂತ.
Hello guys, welcome to my channel. ತುಂಬ ದಿನ ಆದಮೇಲೆ ಮತ್ತೆ ವೀಡಿಯೋ ಮಾಡೋಣ ಅಂತ ಶುರು ಮಾಡಿದ್ದೀನಿ. ನಾನಾ ಕಾರಣಗಳಿಂದ ನಾನು ವೀಡಿಯೋ ಮಾಡೋದನ್ನ ನಿಲ್ಲಿಸಿದ್ದೆ, ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಹೊಸದುರ್ಗಕ್ಕೆ ಹೋಗ್ತಿದ್ದೀವಿ. ಹೊಸದುರ್ಗಕ್ಕೆ ಯಾಕೆ ಅಂದರೆ ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತಂಗಿ ಮನೆಯಲ್ಲಿ ತಿಂಡಿ ಮಾಡ್ಕೊಂಡು ಎಲ್ಲರನ್ನ ಅವರನ್ನು ಕರ್ಕೊಂಡು ಚಿತ್ರದುರ್ಗಕ್ಕೆ ಹೋಗೋಣ ತಿರ್ಗಾಡೋಕ್ಕೆ ಅಂತ ಇದ್ದೀವಿ. ಬನ್ನಿ ಹೋಗೋಣ, ನೋಡೋಣ ಯಾವ ಥರ ಇರುತ್ತೆ ಟ್ರಿಪ್ಪು ಅಂತ. ಬನ್ನಿ ಹೋಗೋಣ. ನೋಡಿ, ಹೊಸದುರ್ಗ ಸಿಕ್ತು ಅನ್ನೋದಕ್ಕೆ ಇದೇ ಪ್ರೂಫು. ಇದು ಬೆಟ್ಟ ಕಾಣಿಸ್ತು ಅಂದರೆ ಹೊಸದುರ್ಗ ಸಿಕ್ತು ಅಂತ. ನೋಡಿ, ನಮ್ಮ ತಂಗಿ ಮನೆಗೆ ಬಂದು ತಿಂಡಿ ಗಿಂಡಿ ಮಾಡ್ಕೊಂಡು ನಮ್ಮ ಕಾರ್ನ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಅವ್ರ ಕಾರ್ನಲ್ಲಿ ಹೊರಟು ಎಲ್ಲರೂ ಫ್ಯಾಮಿಲಿಯರು ಚಿತ್ರದುರ್ಗಕ್ಕೆ. ಮುರುಘಾವನಕ್ಕೆ ಬಂದ್ವು. ಇವಾಗ ಮುರುಘಾವನ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡಿ, ಇಲ್ಲಿರೋದು ಮುರುಘಾ ಮಠ. ಇದು ಇದು ಬಂದು ಟಿಕೆಟ್ ಕೌಂಟರು. ಇಲ್ಲಿ ಟಿಕೆಟ್ ತಗೋಬೇಕು. ಒಬ್ಬರಿಗೆ ಒಳಗೆ ಹೋಗೋಕ್ಕೋಸ್ಕರ ಐವತ್ತು ರೂಪಾಯಿ. ನೋಡಿ, ಮುರುಘಾವನಕ್ಕೆ ಹೋದ ಸಲಿನೂ ಬಂದಿದ್ದೆ ನಾನು. ಹೋದ ಸಲ ಅಂಬಿ ಜೊತೆ ಬಂದಿದ್ದೆ. ಹೋದ ಸಲ ವೀಡಿಯೋನೂ ಮಾಡಿದ್ದೆ. ಈ ಸಲ ಮತ್ತೆ ಮಾಡ್ತಾಯಿದ್ದೀನಿ ವೀಡಿಯೋನ. ನೋಡಿ ಮುರುಘಾವನ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ, ಮುರುಘಾವನದಲ್ಲಿ ಗೋರಿಲ್ಲ ಯಾವ ಥರ ಇದೆ, ಇದ್ರೊಳಗೆ ಸೌಂಡ್ ಬೇರೆ ಹಾಕಿದ್ದಾರೆ. ಯಾವ ಥರ ಇದೆ ಕೇಳ್ರಿ ಬರ್ರಿ. ನೋಡಿ, ಹಸುಗಳು ಮೇಯ್ತಾ ಇರೋದು. ನಾನೆಲ್ಲ ನಿಜವಾಗ್ಲೂ ಹಸ ಎಲ್ಲ ಕೂಗಾಡ್ತಿದ್ದೆ ಅಂದರೆ ಇಲ್ಲಿ ಸ್ಪೀಕರ್ ಇಟ್ಟಿದ್ದಾರೆ, ಈ ಸ್ಪೀಕರಲ್ಲಿ ಸೌಂಡ್ ಬರ್ತಾ ಇರೋದು. ಮುರುಘಾವನಕ್ಕೆ ಹೋದ ಬಾರಿನೂ ನಾನು ಬಂದಿದ್ದೆ ಅಂಬಿ ಜೊತೆ, ವೀಡಿಯೋನೂ ಮಾಡಿದ್ದೆ. ಮತ್ತೆ ಅದನ್ನು ಸ್ಟಾಪ್ ಮಾಡಿದೆ. ಇವಾಗ ಮತ್ತೆ ಶುರು ಮಾಡೋಣ ಅಂತ ಶುರು ಮಾಡಿದ್ದೀನಿ. ಬನ್ನಿ ಯಾವ ಥರ ಇದೆ ಮುರುಘಾವನ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಮುರುಘಾವನಕ್ಕೆ ಒಂದೂವರೆಗೆ ಬಂದು ಇವಾಗ ಇಲ್ಲೇ ಬಂದು ಊಟ ಮಾಡ್ತಾಯಿದ್ದೀವಿ. ಮನೆಯಿಂದಲೇ ಊಟ ತಂದಿದ್ದೀವಿ, ಇಲ್ಲೇ ಊಟ ಮಾಡ್ತಾಯಿದ್ದೀವಿ. ನೋಡಿ ಮುರುಘಾವನದಲ್ಲಿ ಯಾವ ಥರ ಇದೆ ಅಂತ, ಮಂಗನಿಂದ ಮಾನವ ಯಾವ ಥರ ಆದ ಅಂತ, ಕಾಡು ಜನರ ಜೀವನ ಯಾವ ಥರ ಇರುತ್ತೆ.
डालता तो होता था जाकर राजा के राजा के नीचे बैठ जा खोलो लाके नहीं पर रियल में
ನಮ್ಮ ಅಣ್ಣ ಈ ಸ್ಟ್ಯಾಚುಗಳನ್ನೆಲ್ಲ ನೋಡ್ಬಿಟ್ಟು ನಾನೊಂದು ಫೋಟೋ ತೆಗೆಸ್ಕೊಂತೀನಿ ಅಂತ ಹೋದ ಅಲ್ಲಿ ಒಳಕ್ಕೆ. ಅದಕ್ಕೆ ನಮ್ಮ ಭಾವ ನಿಧಾನ, ಆಮೇಲೆ ಏನಾರು ಮದ್ಗಿದ್ದು ಹಾಕಿರೋ ಆಮೇಲೆ ಹಿಡಿದು ಕಟ್ಟಾಕಂತಾರೆ ಅಂತ ಹೇಳಿರು. ಆಮೇಲೆ ಒಂದು ಫೋಟೋ ತೆಗೆಸ್ಕೊಂತಿದ್ದ, ವಾಚ್ಮ್ಯಾನ್ ಕೂಗಾಡಿರು, ಹಾಗಾಗಿ ಮತ್ತೆ ವಾಪಸ್ ಬಂದ್ಬಿಟ್ಟ.
किरण.
ನೋಡಿ ಇವ್ರು ಮನೆ ಕಂಡು ಗೊರಾಟೆ ಹೆಂಗೆ ಹೊಡಿತಾ ಇದ್ದಾರೆ. ಇದನ್ನೆಲ್ಲ ಒಂದೇ ಸತಿ ನೋಡಿದಾಗ ರಿಯಲ್ ಆಗಿ ನಿಜವಾದ ಮನುಷ್ಯರೇ ಇದ್ದಾರೆ ಅನ್ನೋ ಥರ ಕಾಣಿಸುತ್ತೆ. ಇದೆಲ್ಲ ರಿಯಲ್ಲು ರಿಯಲ್ ನಿಂತಿದ್ದಾರೆ ಅಂತ ಒಂದೇ ಸತಿ ಗಾಬರಿ ಪಟ್ಟು ಪಕ್ಕದಲ್ಲಿ ನೋಡಿದ್ರೆ ಯಾರೋ ರಿಯಲ್ ಮನುಷ್ಯರೇ ಇದ್ದಾರೆ ಅನ್ನೋ ಥರ ಅನ್ಸುತ್ತೆ ಇಲ್ಲಿ.
कहाँ
ಹ್ಞೂ
ಜೀವಿಸು ಜೀವಿಸಲು ಬಿಡು. ವರ್ಧಮಾನ ಮಹಾವೀರ.
ನೋಡಿ ಮಹಾವೀರ ಬುದ್ಧ ಎಲ್ಲ ಯಾವ ಥರ ಸ್ಟ್ಯಾಚು ಮಾಡಿದ್ದಾರೆ ಅದ್ರದ್ದು ತೋರಿಸ್ತೀನಿ ನೋಡಿ.
ಆರನೇ ಶತಮಾನ. ಕ್ರಿಸ್ತಪೂರ್ವ ಆರನೇ ಶತಮಾನ. ಜೀವಿಸು ಜೀವಿಸಲು ಬಿಡು. ದುಃಖಕ್ಕೆ ಮೂಲ. ವರ್ಧಮಾನ ಮಹಾವೀರ. ಕ್ರಿಸ್ತಪೂರ್ವ ಆರನೇ ಶತಮಾನ. ಗೌತಮ ಬುದ್ಧ ಕ್ರಿಸ್ತಪೂರ್ವ ಆರನೇ ಶತಮಾನ.
ಇಲ್ಲಿ ತುಂಬ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಸ್ಟ್ಯಾಚ್ಯೂಸ್ಗಳನ್ನ. ತುಂಬ ರಿಯಲ್ಲು ಮನುಷ್ಯರೇ ನಿಂತಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ ಇಲ್ಲಿ. ತುಂಬ ಸಖತ್ತಾಗಿದೆ ಮಾತ್ರ murugavana. ನೋಡಿ ಯೇಸು ಕ್ರಿಸ್ತ ಹುಟ್ಟಿದ್ದು ಮತ್ತು ಯೇಸು ಕ್ರಿಸ್ತನ ಶಿಲುಬೆಗೇರಿಸಿದ್ದೆಲ್ಲ ಯಾವ ಥರ ಮಾಡಿದ್ದಾರೆ ನೋಡಿ. ಮುಸ್ಲಿಮರು ನಮಾಜ್ ಮಾಡ್ತಿರೋದು ಯಾವ ಥರ ಮಾಡಿದ್ದಾರೆ ನೋಡಿ. ಇದೆಲ್ಲ ನೋಡಿದಾಗ ಸೇಮ್ ರಿಯಲ್ ಮನುಷ್ಯರೇ ಮಾಡ್ತಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ ನೋಡಿ. ಶಿಕ್ಷೆ ಯಾವ ಥರ ಕೊಡ್ತಿದ್ದಾರೆ ನೋಡಿ. ನೋಡಿ ಕಲ್ಯಾಣ ಕ್ರಾಂತಿಗೆ ಕಾರಣವಾದ ನೋಡಿ ಯಾವ ಯಾವ ಥರ ಮಾಡಿದ್ದಾರೆ, ಎಲ್ಲ ಥರ ನೇಗಿಲು ರೆಡಿ ಮಾಡ್ತಾ ಇರೋದು.
ನೋಡಿ, ಇಷ್ಟೊಂದೆಲ್ಲ ಮಾಡೋದಕ್ಕೆ ಎಷ್ಟೊಂದು ಖರ್ಚಾಗಿರುತ್ತೆ, ಏನು ಸಖತ್ತಾಗಿ ಮಾಡಿದ್ದಾರೆ ನೋಡಿ. ನೋಡಿ, ಯಾರ್ಯಾರು ಇಂಪಾರ್ಟೆಂಟು ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಋಷಿಗಳು, ಗುರುಗಳು ಯಾರ್ಯಾರಿದ್ದಾರೆ ಅವರ ಎಲ್ಲರ ಸ್ಟ್ಯಾಚುಗಳ್ನು ಮಾಡಿ ಇಲ್ಲಿ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಅಕ್ಕ ಮಹಾದೇವಿ ಸ್ಟ್ಯಾಚು ಯಾವ ಥರ ಇದೆ, ಹಾಗೆ ಏನೇನು ಕೆಲಸ ಮಾಡ್ತಾರೆ, ಯಾರ್ಯಾರು ಯಾವ್ಯಾವ ರೀತಿ ಇರ್ತಾರೆ ಎಲ್ಲದನ್ನು ಕೂಡ ಪ್ರತಿಯೊಂದನ್ನು ಮಾಡಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ, ಬಂದು ನೋಡಿ ಒಂದ್ಸಲಿ. ಚಿತ್ರದುರ್ಗದಲ್ಲಿರೋದಿದು ಮುರುಘಾವನ ಅಂತ. ತುಂಬ ಸಖತ್ತಾಗಿದೆ ಮಾತ್ರ, ಬಂದು ನೋಡಿ ಒಂದ್ಸಲಿ. ಇಲ್ಲಿ ಮುರುಘಾವನದಲ್ಲಿ ಏನು ಗೊತ್ತಾ, ಜಾಸ್ತಿ ನಿಮಗೆ ಯಾವ ಕಡೆ ನೋಡಿದ್ರು ಬರೀ ನೋಡೋಕ್ಕೆ ಕಾಣಿಸೋದು ಲವರ್ಸ್ಗಳೇ. ಬರೀ ಹುಡುಗ ಹುಡುಗಿಯರು ಹುಡುಗ ಹುಡುಗಿಯರು ಅಲ್ಲಲ್ಲೇ ಮರದಡಿಲಿ ಅಲ್ಲಿ ಇಲ್ಲಿ ಎಲ್ಲಿ ನೋಡಿದ್ರು ಬರೀ ಹುಡುಗ ಹುಡುಗಿರೇ ಜಾಸ್ತಿ ಕಾಣಿಸೋದು ಇಲ್ಲಿ.
ನನ್ನ ತಂದೆ ತಾಯಿ ನನ್ನ ಮಕ್ಕಳನ್ನ ಬೇಯಿಸು, ನನ್ನ ಮಗ ಬೇಸ್ ಓದ್ತಾವ ಅಂತ ಇಲ್ಲಿ ಓದ್ತಾವೆ, ಪಾರ್ಕ್ನಾಗ ಬಂದು ಓದ್ತಾವೆ. ಯಾವಾಗ ಅಲ್ಲ ಎತ್ತು ಯಾವಾಗ ಓದ್ತಿರ್ತೈತೆ, ಯಾವಾಗ ಬೆಳತಾಗ ನಿದ್ದೆ ಮಾಡಲ್ಲವ, ಇತ್ತ ಜಾಸ್ತಿ ಇರ್ತೈತೆ.
ಕಾಲೇಜಿಗೆ ಹೋಗಿದ್ದಾರೆ ಅಂತ ಕಳಿಸ್ತಾರೆ.
ಅಲ್ಲಿ ಹೋಗೋಣ ಯಾವಾಗ ಹೋಗೋಣ ಯಾವಾಗ ಹೋಗೋಣ ಬೆಳತಕ ನಿದ್ದೆ ಮಾಡಲ್ಲ. ಮುಂಜಾನೆ ಯಾವಾಗ ಹೊತ್ತಿರ್ತೈತೆ ಯಾವಾಗೆಲ್ಲ ಹೋಗ್ಬಿಡೋಣ ಅಂತ.
ಲವರ್ಸೇ ಜಾಸ್ತಿ ಅಲ್ವಾ ಇಲ್ಲಿ?
ಏ ಭಾರಿ ಅವರೇ ಹೊತ್ತಿದ್ರೆ ಎಂಟು ಗಂಟೆ ಯಾವಾಗ ಏಳು ಗಂಟೆ ಯಾವಾಗ ಆಗ್ತವ ಬಂದ್ಬಿಡ್ತಾವೆ, ಏಳು ಏಳುವರೆಗೆ ಬಂದ್ಬಿಡ್ತಾವೆ.
ಹಾಂ, ಅವರಿಂದಲೇ ಇಲ್ಲಿ ನಡೀತಿರೋದು. ಬೆಳಗ್ಗೆನೆಯಾ?
ಹಾಂ,
ಬೆಳಗ್ಗೆ ಏಳುವರೆಗೆ ಬರ್ತಾರ?
ಏಳು ಎಂಟು ಗಂಟೆಗೆಲ್ಲ ಬಂದಿರ್ತಾವೆ. ಏಳು ಕೆಲವು ಹುಡುಗರು ಅಷ್ಟೊತ್ತಿಗೆ ಜನ ಯಾರು ಇರೋದಿಲ್ಲ ಅಂತ ಬಂದ್ಬಿಡ್ತಾವೆ.
ಹಾಂ,
ಅವು ಮನ್ಯಾಗ ಹೇಳಿ ಬರ್ತಾವೆ, ಯಾವ ಎದಕ್ಕೆ ಇಷ್ಟೊತ್ತಿಗೆ ಹೋಗ್ತೀನಿ ಹೇಳ್ತಾರೆ, ಯಾವ್ದಾದ್ರು ಸುಳ್ಳು ಹೇಳ್ತಾರೆ.
Special class.
ಆ ಕ್ಲಾಸ್ ಈ ಕ್ಲಾಸ್ ಯಾವುದೋ ಅವ್ರು ಏನು ತಪ್ಸಕ್ಕೆ ಇಲ್ಲ, ಒತ್ತಡ ಹೋಗ್ಕಂತ ಇಲ್ಲಿ ಒತ್ತಿಡ್ಲು ಬಂದು ಇಲ್ಲಿ ಮಾಡ್ತಾರೆ.
ಅಲ್ಲ, ಮನೆಗೆ ಸ್ಪೆಷಲ್ ಕ್ಲಾಸ್, ಇಲ್ಲಿ ಲವ್ ಕ್ಲಾಸ್.
ಇಲ್ಲೇ ಮಾಡಿಸ್ಬಿಡ್ರಿ ಮಠದಾಗ ಮದುವೆ ಮಾಡಿಸ್ಬಿಡೋಣ ಅಂತ.
ಇಲ್ಲೇ ಬಂದ್ ಬಂದವ್ರಿಗೆಲ್ಲ ಇಲ್ಲಿ ಬರ್ತಾರಲ್ಲ ಅವ್ರಿಗೆಲ್ಲ ಇಲ್ಲೇ ಮಠದಲ್ಲಿ ಮದುವೆ ಮಾಡಿಸ್ಬಿಡ್ರಿ.
ಇಲ್ಲ, ಮೂರು ಕೆಳಗಡೆ ಏನು ಇದು ವಾರ ವಜ್ರ ಏನಿಲ್ಲ, ಮುರುಘ ಸಮ್ಮಟ ಕಟ್ಟಿದ್ದೆ ಒಂದು ತಾಳಿ, ಯಾವಾಗ ಬೇಕಾದ್ರೆ ಅವಾಗ ಅಷ್ಟೇ ಅದು ನಿಮ್ಗಿದ್ದಂಗೆ.
ಅಲ್ಲ ಅಲ್ಲ, ಕರೆಕ್ಟು. ಒಬ್ರಿಗೆ ಕರ್ಕೊಂಬಂದ್ರೆ ಮಾಡಿಸ್ತೀರಾ?
ವಾರ ವಜ್ರ ಏನಿಲ್ಲ ಅದಕ್ಕೆ, ಮುಹೂರ್ತ ಗೀರ್ತ ಏನು ನೋಡೋದಿಲ್ಲ, ಕಟ್ಟೋದೇ ತಾಳಿ.
ಅಲ್ಲ, ಒಬ್ರಿಗೆ ಕರ್ಕೊಂಬಂದ್ರೆ ಮಾಡಿಸ್ತೀರಾ, ಒಬ್ಬೊಬ್ರು ಇಬ್ಬಿಬ್ರು ಕರ್ಕೊಂಬಂದ್ರೆ ಏನು ಮಾಡಿಸ್ತೀರಾ?
ಎಲ್ಲ ಬಂದವ್ರಿಗೆಲ್ಲ ಕಟ್ಟೋದು ಕಳಿಸ್ಬಿಡೋದು, ನಡೀರಿ ಕರ್ಕೊಂಡು ನನ್ನ ಮನೆಗೆ ಅಂತ
ಆಮೇಲೆ ಅವ್ರು ಸಾಕ್ಲಿ ಬಿಡ್ಲಿ, ತಗೊಂಡೋಗಿ ಎಲ್ಲಾರು ಬಿಟ್ಬಿಡ್ರಿ.
ಎಲ್ಲ ಬಿಟ್ಬಿಡ್ಲಿ. ತಾಳಿ ಕಟ್ಟಿ ಕಟ್ ಕಟ್ ನಮಗೆ ಬಳ್ಳಾರಿ ಕಡೆ
ನೀ ನಿಮ್ದು ಯಾವ ಊರು ನಿಮ್ಮದು?
ನೋಡಿ ನೋಡಿ ನಿಮಗೆ ಸಾಕಾಗ್ಬಿಡೈತೆ ಬಿಡ್ರಲ್ಲ.
ಹಂಗೆ ಮದುವೆ ಮಾಡೋದು ಹೇಳ್ಬಿಡೋದು, ತಾಳಿ ಕಟ್ಟೋದು ಕಳಿಸ್ಬಿಡೋದು.
ಒಂದು ವರ್ಷದಿಂದ ಲವರ್ಸ್ಗಳಿಗೆ ನೋಡಿ ನೋಡಿ ಖುಷಿ ಆಗ್ಬಿಟ್ಟಿದ್ದಾರೆ ಫುಲ್ಲು. ನೋಡಿ, ಸ್ಟ್ಯಾಚ್ಯೂಸ್ ಎಲ್ಲ ನೋಡ್ಕೊಂಡು ವಾಚ್ಮ್ಯಾನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟು ಮತ್ತೆ ನೆಕ್ಸ್ಟ್ ಪಾರ್ಟಲ್ಲಿ ಸಿಗೋಣ. ಬಾಯ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ಲೈಕನ್ ಒತ್ತಿ.